ನಮ್ಮ ಸಿದ್ದರಾಜು ಅವರು ಹೇಳ್ತಾ ವೈದಿಕ ಧರ್ಮ ಅಂದರು. ವೈದಿಕ ಧರ್ಮ, ಹಿಂದೂ ಧರ್ಮ, ಬ್ರಾಹ್ಮಣ ಧರ್ಮ, ಆರ್ಯ ಧರ್ಮ ಎಲ್ಲ ಒಂದೇನೆ. ಅದು ಚಾತುರ್ವರ್ಣ ಧರ್ಮ. ನಾಲ್ಕು ವರ್ಣಗಳು: ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ, ನಾಲ್ಕು ವರ್ಣಗಳು. ಈ ನಾಲ್ಕು ವರ್ಣಗಳಲ್ಲಿ ಈಗ ಬ್ರಾಹ್ಮಣರು ಬಿಟ್ಟರೆ ಕ್ಷತ್ರಿಯರು ಇಲ್ಲ, ವೈಶ್ಯರು ಇಲ್ಲ. ಕ್ಷತ್ರಿಯರು ಎಲ್ಲ ಜಾತಿಯಿಂದನೂ ಬಂದ್ಬಿಟ್ಟಿದ್ದಾರೆ, ಎಲ್ಲರೂ ಮಿನಿಸ್ಟರ್ಗಳಾಗ್ತಾ ಇದ್ದಾರೆ, ವ್ಯಾಪಾರಸ್ಥರು ಎಲ್ಲರೂ ಬರ್ತಾ ಇದ್ದಾರೆ. ಇನ್ನು ನಾಲ್ಕನೆಯ ವರ್ಣ ಇದೆಯಲ್ಲ, ಗುಲಾಮರು, ಶೂದ್ರರು ಅಂದರೆ ಗುಲಾಮರು. ಇವರೆಷ್ಟಿದ್ದಾರೆ? ನೂರಕ್ಕೆ ತೊಂಬತ್ತ ಆರು ತೊಂಬತ್ತೇಳು ಪರ್ಸೆಂಟ್ ಇದ್ದಾರೆ.
ಎಲ್ಲ ಹೊಟ್ಟೋಗಿದ್ದಾರೆ ಇಬ್ರು.
ನೂರಕ್ಕೆ ತೊಂಬತ್ತೇಳು ಪರ್ಸೆಂಟ್ ಇರತಕ್ಕಂಥ ಈ ಗುಲಾಮರು ತಾವು ಗುಲಾಮರು ಅನ್ನೋದನ್ನೇ ಅರ್ಥ ಮಾಡ್ಕೊಂಡಿಲ್ಲ ಇನ್ನುವೇ.